ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ನೆಲಮಂಗ್ಲ ಮನೆಯಿಂದ ಹೊರಟಿದ್ದೀನಿ. ತುಮಕೂರು ಬಂದು ಮೊನ್ನೆ ಬಂದಿದ್ದು, ನಿನ್ನೆ ಖಾಲಿ ಮಾಡ್ಕೊಂಡು ಬಂದು ಮನೇಲಿ ಆಲ್ಟ್ ಆಗಿದ್ದೆ ನಿನ್ನೆಲ್ಲ. ಇವಾಗ ಮನೆಯಿಂದ ಲೋಡ್ಗೆ ಹೊರಟಿದ್ದೀನಿ. ಲೋಡು ಎಲ್ಲಿಗಪ್ಪ ಅಂದರೆ ಪುತ್ತೂರಿಗೆ, ಮಂಗಳೂರು. ಮತ್ತೆ ಭತ್ತ ಮುಗೀತು, ಮಂಗಳೂರು ಹಂಗೆ ಹೋಗಿ ರೌಂಡ್ ಬರೋಣ. ಭತ್ತ ಈಗ ಒಂದು ಸ್ವಲ್ಪ ಕಡಿಮೆ ಐತೆ. ನಮ್ಮ ಮನೆಯಿಂದ ರೋಡ್ ರೂಟನ್ನು ಮಾಡ್ಬೇಕಂದ್ರೆ ಭತ್ತ ಮುಗೀತು, ರೌಂಡ್ ಬರೋದನ್ನೇ ಮಾಮೂಲಿ. ಇದು ಮತ್ತೆ ಮಂಗಳೂರು ಪುತ್ತೂರು ಕಡೆ ಲೋಡ್ ಮಾಡಿದ್ದೀನಿ. ಪುತ್ತೂರಿಗೆ ಹೋದರೆ ವೇಲಸ್ ಟ್ರಕ್ ವೆಂಕಟೇಶ್ ಅವ್ರು ಸಿಗ್ಬೋದು ಅನ್ಕೊಂಡಿದ್ದೀನಿ. ಅವ್ರ ಅವ್ರಿಗೆ ಲೋಡ್ ಆಗುತ್ತಲ್ಲ ಅದೇ ಜಾಗದಲ್ಲಿ ಸಿಕ್ಕರೆ ಅಲ್ಲೇ ಮಾತಾಡ್ಸೋಣ. ಈಗ ಸದ್ಯಕ್ಕೆ ಲೋಡ್ ನೆಲಮಂಗ್ಲಿಂದ ಲೋಡು ಲೋಡ್ ಬಂದ್ಬಿಟ್ಟು ಡ್ರಿಂಕ್ಸು ಡ್ರಿಂಕ್ಸು ಇನ್ನೇನು ಅಲ್ಲೇನು ತೋರ್ಸೋಕ್ಕಾಗಲ್ಲ. ಇದು ಯಾವುದು ಡ್ರಿಂಕ್ಸ್ ಅಂದರೆ ಯಾವುದಪ್ಪ ಅದು, ಬಿ ಪಿ ಬ್ಯಾಕ್ ಪೇಪರ್ ಅಂತ ಬರ್ತಲ್ಲ, ಬಿ ಪಿ, ಅದು ತುಂಬಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲೇ ನಮ್ಮೂರಿಂದಲೇ ಲೋಡು, ನಮ್ಮೂರಿಂದ ಬರೀ ಒಂದು ಮೂರು ಕಿಲೋಮೀಟ್ರ್ ಲೋಡ್ ಆಗುತ್ತೆ. ಲೋಡ್ ಮಾಡ್ಕೊಂಡು ಪುತ್ತೂರಿಗೆ ಹೋಗೋದು. ಪುತ್ತೂರು ಇನ್ನೇನು ಪುತ್ತೂರು ಖಾಲಿ ಮಾಡಿ ಮಂಗ್ಳೂರಿಗೆ ಹೋಗಿ ಹೋಗಿ ತುಂಬೋದೆ ಮಾಮೂಲಿ. ಮತ್ತೆ ತಿರ್ಗಾ ಶುರು ಯಥಾಸ್ಥಿತಿ. ಇಷ್ಟು ದಿವಸ ಏನು ಮಾಡ್ತಿದ್ವೋ ಇನ್ನು ಮುಂದೆ ಅದೇ ಕತಿ. ಬರೀ ಮಂಗ್ಳೂರು ಹೋಗು, ಹೊಸಪೇಟೆ ಹೋಗು, ಬೆಂಗಳೂರಿಗೆ ಬಾ. ಮಂಗ್ಳೂರು ಹೋಗು, ಹೊಸಪೇಟೆ ಹೋಗು, ಬೆಂಗಳೂರಿಗೆ ಬಾ. ನೋಡೋಣ ಇನ್ನು ಏನೇನಾಗುತ್ತಂತ. ಬನ್ನಿ ಫಸ್ಟು ಲೋಡ್ಗೆ ಹೋಗೋಣ. ಇಪ್ಪತ್ತು ದಿವಸದ ನಂತರ ಮನೆಗೆ ಬಂದು ಒಂದು ದಿವಸ ರೆಸ್ಟ್ ತಗೊಂಡು, ನಿನ್ನೆಲ್ಲ ರೆಸ್ಟ್ ತಗೊಂಡು ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಲೋಡ್ಗೆ ಹೋಗ್ತೀನಿ. ಗಾಡಿ ಮನೆ ತವನೇ ನಿಲ್ಲಿಸಿದ್ದೆ, ಮನೆ ತವಂದನೇ ತಗೊಂಡು ಹೋಗ್ತಾ ಇದ್ದೀನಿ. ಬಿಸಿಲು ಬೇರೆ ಎದುರಿಗೆ ಹೊಡಿತೈತೆ, ಕ್ಲೀನಾಗಿ ಕಾಣ್ತೈತೆ ಅಲ್ಲೋ ಗೊತ್ತಿಲ್ಲ, ಕಾಣುತ್ತೆ ಅನ್ಕೊಂಡಿದ್ದೀನಿ. ಬನ್ನಿ ಫಸ್ಟ್ ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಹೋಗಿ ಲೋಡ್ ಮಾಡಿಸ್ಕೊಂಡು ಇಲ್ಲಿ ನಮ್ಮ ನೆಲಮಂಗ್ಲ ಜಾಮ್ ನೋಡಿ ನೋಡಿ ನಮ್ಮ ನೆಲಮಂಗ್ಲ ರೂಟ್ ಯಾವಾಗಲೂ ಜಾಮ್ ಇರ್ತೈತೆ. ಇದು ಬೂದಾಳು, ನಮ್ಮ ಭಾರತ್ ಬೆಂಜ್ ಶೋರೂಮ್ ಬೂದಾಳು. ಬನ್ನಿ ಲೋಡಿಂಗ್ ಪಾಯಿಂಟಲ್ಲಿ ಹೋಗಿ ಮತ್ತೆ ಸಿಗೋಣ. ಹಾಯ್ ಫ್ರೆಂಡ್ಸ್, ಲೋಡೆಲ್ಲ ಮಧ್ಯಾಹ್ನ ಒಂದು ಗಂಟೆಗೆ ಲೋಡೆಲ್ಲ ಆಯಿತು. ಇವಾಗ ಬಿಲ್ಲು ಬಂತು ನೋಡಿ. Bill bill G C permit, drinks ತುಂಬಿರೋ permit compulsory ಬೇಕು. ಪರ್ಮೆಂಟ್ ಗಿರ್ಮೆಂಟ್ ಎಲ್ಲ ಬಂದೈತೆ. ಇವಾಗ ಹೊರಡೋದೆ ಪುತ್ತೂರಿಗೆ. ಹೆಂಗೋ ಇವತ್ತಿಷ್ಟು ಬೇಗ ಬಿಲ್ ಕೊಟ್ಟಿದ್ದಾರೆ. ಎಷ್ಟು ಟೈಮ್ ಈಗ? ಐದೂವರೆ. ಐದೂವರೆಗೆ ಬಿಲ್ ಕೊಟ್ಟಿದ್ದಾರೆ. ಬನ್ನಿ ಆರಾಮಾಗಿ ಪುತ್ತೂರಿಗೆ ಹೋಗಿ, ಅಂದರೆ ಒಟ್ಟಿನಲ್ಲಿ ಸೀರಿಯಲ್ ಹಾಕಬೇಕು. ಮೊಬೈಲ್ ಟ್ರ್ಯಾಕಿಂಗ್ ಮಾಡೋರೆ. ನಮ್ಮದು ಮೊಬೈಲು ಇದಕ್ಕೆ ಜಿ ಪಿ ಆರ್ ಎಸ್ ಹಾಕ್ಸಿಲ್ಲ, ಮೊಬೈಲ್ ಟ್ರ್ಯಾಕಿಂಗ್ ಒಂದೇ ಮಾಡ್ಕವ್ರೆ ಡ್ರೈವರ್ದು. ಜಿ ಪಿ ಆರ್ ಎಸ್ ಸಪ್ರೇಟಾಗಿ ಏನು ಹಾಕಿಲ್ಲ. ಬನ್ನಿ ಇವಾಗ ಹೋಗಿ ಪುತ್ತೂರಿಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗಿ ಸೀರಿಯಲ್ ಹಾಕಬೇಕು. ಸೀರಿಯಲ್ ಪ್ರಕಾರ ಖಾಲಿ ಆಗೋದು, ಲೇಟ್ ಮಾಡೋಂಗಿಲ್ಲ. ಮೇಯ್ನ್ ಸಮಸ್ಯೆ ಲೇಟ್ ಮಾಡೋಂಗಿಲ್ಲ, ಸೀರಿಯಲ್ ಪ್ರಕಾರ ಹೋಗಿ ಖಾಲಿ ಮಾಡ್ಬೇಕಲ್ಲಿ. ಬಿಲ್ಲೆಲ್ಲ ಬಂತು. ಬನ್ನಿ ಕಂಪ್ನಿಯಿಂದ ಆಚೆ ಹೊರಡೋಣ. ನೋಡಿ, ಇದೆ ಕಂಪ್ನಿ ಗೇಟು. ಸೆಕ್ಯೂರಿಟಿ ಕಾಯ್ತಾವ್ರೆ ನೋಡಿ, ಅವರೇ ಸೆಕ್ಯೂರಿಟಿ. ಗೇಟ್ ಪಾಸ್ ಒಂದು ಕೊಟ್ಬಿಟ್ಟು ಆಚೆ ಹೋಗ್ತಾ ಇರ್ಬೋದು. ನೋಡಲ್ಲಿ ಇಷ್ಟು ದೂರದಲ್ಲಿ ಕಾಣ್ತಿತ್ತಲ್ಲ, ಅದೇ ಮೇಯ್ನ್ ರೋಡು. ಬಿಯರ್ಗೆ ಅಲ್ಲಿ ಮೇನ್ ಗೇಟಲ್ಲಿ ಹೋಗುತ್ತೆ, ಮೇನ್ ರೋಡಾಗೆ. ಇದು ಆರ್ಡ್ರಿಂಗ್ಸ್ ಆಗಿರೋದ್ರಿಂದ ಹಿಂದ್ಗಡೆ ಬ್ಯಾಕ್ ಗೇಟ್ ಇದು, ಬ್ಯಾಕ್ ಸೈಡ್ ಗೇಟ್ ಇದು. ಬನ್ನಿ, ಇಷ್ಟು ಬೇಗ ಬಿಟ್ಟರೆ ಆರಾಮಾಗಿ ಹೋಗ್ಬೋದು, ಯಾವ ಸಮಸ್ಯೆ ಇಲ್ದೇನೆ, ಟೆನ್ಷನ್ ಇಲ್ಲದೆ ಗಾಡಿ ಹೋಗ್ಬೋದು. ಹೆಂಗೆ ಹೋಗ್ತೀರ ಅಂದ್ರೆ ಒಂದು ಎರಡು ಗಂಟೆ ಮೂರು ಗಂಟೆ ಅಷ್ಟೊತ್ತಿಗೆ ಹೋಗಿ ಅಲ್ಲೇ ಸೀರಿಯಲ್ ಹಾಕ್ಬಿಟ್ಟು ಮಲಿಕೊಂಬಿಡ್ಬೋದು, ಅದು ಆರಾಮಾಗಿ ಹೋದರೆ. ಇಲ್ಲ ದಬಾಯಿಸಿ ಹೊಡಿತೀನಿ ಅಂದರೆ ಒಂದು ಗಂಟೆಗೆಲ್ಲ ಹೋಗಿ ನಿಲ್ಸ್ಕೊಬೋದು. ಹೆಂಗಾಗುತ್ತೋ ಹಂಗೆ ಆರಾಮಾಗಿ ಹೋಗೋಣ. ಒಟ್ಟಿನಲ್ಲಿ ಆದಷ್ಟು ಬೇಗ ಹೋಗಿ ಸೀರಿಯಲ್ ಹಾಕೋಣ, ಸೀರಿಯಲ್ ಪ್ರಕಾರ ಖಾಲಿ ಆಗೋದಲ್ಲಿ. ಹಂಗಾಗಿ ನೋಡಿ ಕಾಣ್ತಾ ಇದೆಯಾ ಮೈನ್ ರೋಡು, ನಮ್ಮ ನೆಲಮಂಗಲ ಟೋಲು ಅದು ಮುಂದೆ ಕಾಣ್ತಿರೋದು ನೆಲಮಂಗಲ ಟೋಲ್. ನಮ್ಮ ಮನೆಯಿಂದ ಮೂರು ಕಿಲೋಮೀಟ್ರ್ ಅದು ಟೋಲು. ಬಂದ್ಬಿಡ್ತಲ್ಲಪ್ಪ ಕಾರು ಅಡ್ಡ, ಕಾರ್ ಅಡ್ಡ ಬಂದ್ಬಿಡ್ತು, ಪರವಾಗಿಲ್ಲ ಪಾಸ್ ಆಗುತ್ತೆ ಕಾರ್. ಗಾಡಿಗಳೆಲ್ಲ ಅಡ್ಡ ಅಡ್ಡ ನಿಂತ್ಕೊಂಡು ಕೂತಿರ್ತಾರೆ ಇಲ್ಲಿ. ಟೂ ವೀಲರ್ ಎಲ್ಲ ಅಡ್ಡ ನಿಂತೈತೆ, ಲೆಫ್ಟ್ ಸೈಡಲ್ಲಿ ಇದು ನಿಂತೈತೆ ಟಾಟಾ ಇಂಟ್ರಾ. ಹೋಗಲ್ಲ ಅಣ್ಣ, ಅಣ್ಣ ಇರೋರು ನೀನಿರು ಆ ಗಾಡಿ ತೆಗಿ.
ಭಾರಿ ಇಕ್ಕಟ್ಟು ರೋಡಲ್ಲಿ ಅದು ತಂದೆಲ್ಲ ರೋಡಿಗೆ ಬೇರೆ ಗಾಡಿ ಇಸ್ಕೊಂಡ್ಬಿಡ್ತಾರೆ. ಬನ್ನಿ, ನಮ್ಮ ಟೋಲ್ ರೋಡ್ ನೋಡಿ, ಆ ಕಡೆ ಟೋಲ್ ರೋಡು, ಇದು ಸರ್ವಿಸ್ ರೋಡ್. ಇದು ಇಷ್ಟೊತ್ತಿನಲ್ಲಿ ಬಿಟ್ಟರೆ ಇನ್ನೊಂದು ಏನಪ್ಪ ಅಂದರೆ ನಮಗೆ ಬೆನಿಫಿಟ್ಟು, ಆರಾಮಾಗಿ ಹೋಗ್ಬೋದು. ಎಲ್ಲ ಬೇಗ ಹೋಗಿ ಒಂದು ಮೂರು ಅವರ್ ನಾಲ್ಕು ಅವರ್ ಮಲಿಕೋಬೋದು. ನಾಳೆ ಬೇಗ ಖಾಲಿ ಆದರೆ ಲೋಡು ಮಾಡ್ಬೋದು, ಎಲ್ಲ ಮಾಡ್ಬೋದು. ಕೆಲವು ಡ್ರಿಂಕ್ಸಲ್ಲಿ ಏನು ಮಾಡ್ಬಿಡ್ತಾರೆ, ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಬಿಡ್ತಾರೆ. ಹತ್ತು ಹನ್ನೊಂದು ಗಂಟೆ ಬಿಟ್ಟಾಗ ನಾವು ಹೋಗೋಕ್ಕೆ ಬೆಳಕರೆದು ಎಲ್ಲ ಇದಾಗ್ಬಿಡ್ತವೆ, ಲೇಟಾಗ್ಬಿಡ್ತವೆ. ಇಷ್ಟೊತ್ತಿನಲ್ಲಿ ಬಿಟ್ಟರೆ ಭಾರಿ ಈಸಿ ನಮಗೆ, ಆರಾಮಾಗಿ ಹೋಗ್ಬೋದು. ಹೆಂಗೆ ಹೋಗ್ತೀರಂದ್ರೂ ಒಂದು ಐದೂವರೆ ಅಲ್ಲ, ಇವಾಗ ಒಂಬತ್ತು ಹತ್ತು ಗಂಟೆ ಅಷ್ಟೊತ್ತಿಗೆ ಸಕಲೇಶ್ಪುರ ಹೋಗಿರ್ತೀವಿ. ಹತ್ತು ಗಂಟೆ ಅಷ್ಟೊತ್ತಿಗೆ ಸಕಲೇಶ್ಪುರ ಹೋಗಿರ್ತೀವಿ. ಘಾಟ್ ಇಳ್ಸೋದಕ್ಕೆ ಒಂದು ಹನ್ನೊಂದುವರೆ, ಒಂದು ಎರಡು ಗಂಟೆ ಅಷ್ಟು ಮೂರು ಗಂಟೆ ಅಷ್ಟೊತ್ತಿಗೆ ಆರಾಮಾಗಿ ಇದಕ್ಕೆ ಹೋಗಿ ಸೇರ್ಕೊಂಡ್ಬಿಡ್ತೀವಿ. ರೋಡ್ ರೆಡಿ ಮಾಡ್ತಿರೋದಕ್ಕೆ ಎಲ್ಲೆಲ್ಲ ಡೈವರ್ಷನ್ಗಳು ಕೊಟ್ಟು ಏನೇನೋ ಗಬ್ಬೆಬ್ಬ ಸಿಕ್ಕವ್ರೆ. ಓರೋಣ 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 ಹೋಗೋಣ ಹೋಗೋರು ಹೋಯ್ತಾ ಇರೋಣ, ನಾವು ಬರ್ತೀವಿ ಅದ್ರಾಗೆ. ರೈಟ್, ನಮ್ಮದು ಡ್ರಿಂಕ್ಸು ಬಾಡಿಗೆ ಸ್ವಲ್ಪ ಸಿಕ್ಕಾಪಟ್ಟೆ ಕಡಿಮೆ ಇದು. ಬೇರೆ ಲೋಡ್ಗೆ ಹೋಲ್ಸ್ಕೊಂಡ್ರೆ ಡ್ರಿಂಕ್ಸು ಸ್ವಲ್ಪ ಪರವಾಗಿಲ್ಲ. ಬಾಡಿಗೆ ಎಷ್ಟಿರುತ್ತಂತ ನನಗೆ ಅಷ್ಟೊಂದು ಅಂದಾಜಿಲ್ಲ, ನೋಡೋಣ ಮುಂದೆ ಹೇಳ್ತೀನಿ. ನೈಟ್ ಓನರ್ ಹೇಳ್ತಾರೆ, ಯಜಮಾನ್ರು ಬಾಡಿಗೆ ಹೇಳ್ತಾರೆ. ಹೇಳಿದಾಗ ಕೇಳ್ಬಿಟ್ಟು ಹೇಳ್ತೀನಿ ಎಷ್ಟು ಬಾಡಿಗೆ ಏನು ಎತ್ತ ಅಂತ. ಟನ್ನೇಜ್ ಮಾತ್ರ ಕಡಿಮೆ ಇದು, ಹದಿನೈದು ಟನ್ ಬರುತ್ತೆ ಅಷ್ಟೇ. ಇರೋದೇ ಹದಿನೈದು ಟನ್, ಟೋಟಲ್ ಹದಿನೈದು ಟನ್ ಬರುತ್ತೆ. ಬನ್ನಿ ಸಾಕು, ಆರಾಮಾಗಿ ಹೋಗೋಣ, ಮುಂದೆ ಎಲ್ಲರೂ ನೋಡೋಣ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಇವಾಗ ನೋಡಿ ಎಲ್ಲಿದ್ದೀನಿ ಅಂದರೆ ಉಪ್ಪಿನಂಗಡಿಯಲ್ಲಿದ್ದೀನಿ. ನೋಡಿ, ಇದು ಉಪ್ಪಿನಂಗಡಿ ನೇತ್ರಾವತಿ ಹೊಳೆ ಬ್ರಿಡ್ಜ್. ಇದು ಧರ್ಮಸ್ಥಳದಿಂದ ಬರ್ತಲ್ಲ ನೇತ್ರಾವತಿ ಹೊಳೆ ಬ್ರಿಡ್ಜು, ಅದೇ ನೇತ್ರಾವತಿ ಹೊಳೆ ಬ್ರಿಡ್ಜು. ಇಲ್ಲಿಂದ ಮುಂದೆ ನಾನು ಪುತ್ತೂರಿಗೆ ಲೆಫ್ಟಿಗೆ ಹೋಗ್ಬೇಕು. ಇವಾಗ ಟೈಮ್ ಬಂದ್ಬಿಟ್ಟು ಆಲೇ ಏಳುವರೆ ಎಂಟು ಗಂಟೆ ಆಗಿದೆ. ಸ್ವಲ್ಪ ಲೇಟಾಗೋಯ್ತು, ಮಲಿಕಂಡೆ ಆರಾಮಾಗಿ ಹೋಗೋಣ ಅಂತೇಳಿ. ನೋಡಿ ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು. ಸೀದಾ ಹೋದರೆ ಮಂಗಳೂರು ಕಡೆ ಹೋಗೋದು, ಇದು ಲೆಫ್ಟು ಪುತ್ತೂರು ಡೈರೆಕ್ಟ್. ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಇದೆ ಪುತ್ತೂರು ನಮಗಿನ್ನು. ಇಲ್ಲಿಂದ ಪೂರ್ತಿ ಸಿಂಗಲ್ ರೋಡು, ಆಮೇಲೆ ಘಾಟ್ ಇಳಿಸ್ಬಿಟ್ಟು ಬಂದು ಆರಾಮಾಗಿ ಮಲಿಕೊಂಡು. ಏನು ವಿಷಯಪ್ಪ ಅಂದರೆ, ಇದು ಖಾಲಿ ಆಗೋದು ಬಂದು ಮಧ್ಯಾಹ್ನ ಮೇಲೇ, ಬೆಳಗ್ಗೆ ಖಾಲಿ ಮಾಡಲ್ಲ. ಅಂದರೆ ಹನ್ನೆರಡು ಗಂಟೆ ಒಂದು ಗಂಟೆ ಮೇಲೇ ಖಾಲಿ ಮಾಡೋದಿಲ್ಲಲ್ಲ ಡ್ರಿಂಕ್ಸಲ್ಲಿ. ಏನಕ್ಕಪ್ಪ ಅಂದರೆ ಬೆಳಗ್ಗೆ ಬೆಳಗ್ಗೆ ಲೋಡಿಂಗ್ ಶುರು ಮಾಡ್ತಾರೆ. ಲೋಡಿಂಗೆಲ್ಲ ಆದಮೇಲೆ ಹನ್ನೆರಡು ಒಂದು ಗಂಟೆ ಮೇಲೆ ಖಾಲಿ ಮಾಡೋಕ್ಕೆ ಶುರು ಮಾಡೋದು. ಹಂಗಾಗಿ ಮಲಿಕೊಂಡು ಬೆಳಗ್ಗೆ ಎದ್ದು ಹೋಗೋಣ ಅಂತ ಎಚ್ಚರ ಆಗಲಿಲ್ಲ. ಬನ್ನಿ ಹೋಗ್ತಾಯಿದ್ದೀನಿ. ಎಷ್ಟೊತ್ತಿಗೆ ಹೋದ್ರೂ ಗಾಡಿ ಅಂತೂ ಒಟ್ನಲ್ಲಿ ಖಾಲಿ ಆಗೇ ಆಗುತ್ತೆ ಸಂಜೆ ಒಳಗೆ. ಹಂಗಾಗಿ ಆರಾಮಾಗಿ ಹೋಗ್ತಾಯಿದ್ದೀನಿ. ನೋಡಿ, ಇದು ಅವಾಗೆಲ್ಲ ನಮ್ಮ ಟ ಒಂದು ಟೈಮಲ್ಲಿ ನಮ್ಮ ಲಾರಿಗಳು ಸಿಕ್ಸ್ ವೀಲ್ ಲಾರಿಗಳಿದ್ದಾಗ ಈ ಅಪ್ಪು ಎಕ್ಸ್ಟ್ರಾ ಗೇರ್ ಕೇಳೋದು, ಸರಿಯಾದ ಅಪ್ಪು. ನೋಡಿ ಹೆಂಗೈತೆ ಅಪ್ಪು. ನಮ್ಮ ಗಾಡೀಲಿ ಸೆಕೆಂಡ್ ಗೇರೆಲ್ಲ ಅಲ್ಲೇ ಫಸ್ಟ್ ಗೇರ್ ಕೇಳ್ತು ನೋಡಿ, ಎಷ್ಟು ಸ್ಲೋ ಆಗ್ಬಿಡ್ತು. ಎಲ್ಲ ಫಸ್ಟ್ ಗೇರ್ ಕೇಳ. ಅವಾಗೆಲ್ಲ ಎಕ್ಸ್ಟ್ರಾ ಗೇರ್ ಕೊಟ್ಕೊಂಡು ಓಡಾಡ್ತಿದ್ವಿ ರೋಡಿಗೆ. ಮೂರು ಅಪ್ಪು ಸಿಗೋದು ಉಪ್ಪಿನಂಗಡಿಯಿಂದ ಪುತ್ತೂರು ಹೋಗ್ಬೇಕಾರೆ. ಇದೊಂದು, ಇದು ಅದಾದ ಕೂಡಲೇ ನೆಕ್ಸ್ಟ್ ಇನ್ನೊಂದು ಸಿಗುತ್ತೆ, ಅದಾದಮೇಲೆ ಒಂದು ಸಿಗುತ್ತೆ. ಟೋಟಲ್ ಮೂರು ನಾಲ್ಕು ಅಪ್ಪೇನೋ ಸಿಗೋದು. ಸಿಕ್ಕಾಪಟ್ಟೆ ಹೆವಿ ಅಪ್ಪು ಅಷ್ಟೇ. ನೋಡಿ, ಇದು ಹತ್ತು ಬಂದೈತೆ ಇಲ್ಲಿಗೆ, ಒಂದು ಅಪ್ ಕಂಪ್ಲೀಟ್ ಆಯಿತು. ಅವಾಗೆಲ್ಲ ನಾವು ಸಿಕ್ಸ್ ವೀಲ್ ಓಡಿಸ್ಬೇಕಾರೆ ಕೆಳಗೆ ಎಕ್ಸ್ಟ್ರಾ ಗೇರ್ ಕೇಳ್ಬಿಡೋದು. ಟ್ರಾಫಿಕ್ ಟೈಮಲ್ಲಿ ಬರ್ತಿರಲಿಲ್ಲ, ಗೇರುಗಳು ಬೀಳ್ತಿಲ್ಲ, ಸಡನ್ನಾಗಿ ಗೇರುಗಳು ಕೊಡೋಕ್ಕಾಗಲಿಲ್ಲ ಅಂದರೆ ಅಪ್ಪತ್ತಲ್ಲ ಅಂದ್ಬಿಟ್ಟು ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆಲ್ಲ ಪಾಸ್ ಮಾಡ್ಕೊಂಡು ಹೋಗ್ಬಿಡ್ತಿದ್ವಿ. ಸಮಸ್ಯೆ ಆಗೋದು ಯಾಕಂದ್ರೆ ಟೂ ವೀಲರೆಲ್ಲ ಬೇಜಾನ್ ಬರ್ತಾನೇ ಇರ್ತಾರೆ ಏಕ. ಹಂಗಾಗಿ ಅವಾಗೆಲ್ಲ ಈ ಥರ ಮಾಡ್ತಿದ್ವಿ. ನೋಡಿ, ಇಲ್ಲೆಲ್ಲ ರೋಡ್ ಬೇರೆ ಮಾಡ್ತಾವ್ರೆ, ಫೋರ್ ಲೈನ್ ರೋಡ್ ಬೇರೆ ಮಾಡ್ತಾವ್ರೆ. ನೋಡಿ ಇಲ್ಲೆಲ್ಲ ಕಾಣುತ್ತೆ ನೋಡ್ದಾ. ನೋಡಿ ಇಲ್ಲಿಂದ ಮತ್ತೆ ಇದು ಎರಡನೇ ಅಪ್ಪು. ಇದು ಇದು ಸರಿಯಾಗಿ ಗಂಟು ಅಪ್ಪು. ಟರ್ನಿಂಗು ಟರ್ನಿಂಗಲ್ಲಿ ಆಪೋಸಿಟ್ ಯಾವನಾರು ಬಂದುಬಿಟ್ರೆ ಅಂದರೆ ಲಾಂಗಲ್ಲಿ ಹೋಗ್ಬೇಕಿದು. ನೋಡಿ ನಮ್ದು ಆಲೆ ಇಲ್ಲೇ ಗೇರ್ಗಳು ಕೇಳೋಕ್ಕೆ ಶುರು ಮಾಡ್ಕೊಂಬಿಡ್ತು. ನೋಡಿ ಹೆಂಗಿದೆ ನೋಡಿ ಅಪ್ಪು. ನೋಡಿ ಆಪೋಸಿಟ್ ಆ ಕಡೆ ಅಲ್ಲೊಂದು ಮೇಲೆ ಬಸ್ ಒಂದು ಬರ್ತಾ ಐತೆ ನೋಡಿದ್ರಾ, ಸ್ಕೂಲ್ ಬಸ್ಸು. ಆ ಜಾಗ ಭಾರಿ ಇದು. ಅದು ಏನಂದರೆ ನೋಡ, ಲೋಡ್ ಗಾಡಿ ಇದ್ದಾಗ ಏನು ಮಾಡ್ತೀವಿ, ಫುಲ್ಲ ರೈಟ್ಗೆ ಹೋಗಿ ಬರ್ಬೇಕಾಯ್ತು ಇಲ್ಲಿ. ನೋಡಿ ಹಿಂಗೆ ನೋಡಿ ಇಲ್ಲಿ ಫುಲ್ಲ ರೈಟ್ಗೆ ಹೋಗಿ ಬರ್ಬೇಕು. ಆಪೋಸಿಟ್ ಗಾಡಿಗಳು ಬಂದುಬಿಟ್ರೆ ಹತ್ತಲ್ಲ. ನೋಡಿ ನಮ್ಮದು ಆಲೆ ಸ್ಲೋ ಆಗೋಯ್ತು. ಅಂದರೆ ಈ ಲೋಡ್ಗೆಲ್ಲ ನಮ್ಮ ಗಾಡಿ, ಇವಾಗಿನ ಗಾಡಿಗಳಿಗೆಲ್ಲ ಇದೆಲ್ಲ ಯಾವ ಥರದ ಅಪ್ಪು ಥರ ಕಾಣಲ್ಲ. ಹಳೆ ಗಾಡಿಗಳು ಓಡಿಸಿದ್ವಲ್ಲ, ಟ್ವೆಲ್ ಟನ್ ಅಂತ ನಮ್ಮದು ಟಾಟಾ ಗಾಡಿ ಇತ್ತು ಒಂದು, ಅದು. ಆಮೇಲೆ ಲಾರಿ, ಸಿಕ್ಸ್ ವೀಲ್ ಲಾರಿಗಳೆಲ್ಲ ಇದ್ದಾಗ ಸಿಕ್ಕಾಪಟ್ಟೆ ಗೇರುಗಳು ಕೇಳೋದು. ನೋಡಿ ಇಲ್ಲೆಲ್ಲ ರೋಡ್ ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ದಿವಸ, ಇನ್ನೊಂದು ವರ್ಷ ಹೋದರೆ ಇಲ್ಲೂ ಫೋರ್ ಲೈನ್ ಆಗುತ್ತೆ. ಆವಾಗ ರೋಡು ಎಲ್ಲ ಚೆನ್ನಾಗಿ ಟಾಪ್ ಆ್ಯಂಡ್ ಟಾಪ್ ರೋಡುಗಳಾಗುತ್ತೆ, ಅಪ್ಪುಗಳೆಲ್ಲ ಕಡಿಮೆ ಮಾಡ್ತಾರೆ. ಬನ್ನಿ ನೋಡಿ ಇಲ್ಲೆಲ್ಲ ಆಲ್ರೆಡಿ ಅರ್ಧಂಬರ್ಧ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಇನ್ನೇನು ಪುತ್ತೂರು ಇನ್ನೂ ನಮಗೆ ಒಂಬತ್ತು ಕಿಲೋಮೀಟ್ರ್ ಬೇಕಷ್ಟೇ ಪುತ್ತೂರು. ಇವಾಗ ಸಿಟಿ ಒಳಗಂತೂ ಹೋಗೋಕ್ಕಾಗಲ್ಲ, ಬೈಪಾಸಲ್ಲೇ ಹೋಗಿ ಬರಬೇಕು. ಬೈಪಾಸಲ್ಲಿ ಹೋಗಿ ಬೈಪಾಸಲ್ಲೇ ಬರಬೇಕಷ್ಟೇ. ಇವಾಗ ಸ್ವಲ್ಪ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಬಂದಿದ್ರೆ ಸಿಟಿ ಒಳಗೆ ಹೋಗ್ಬಿಡ್ಬೋದಾಯ್ತು. ಈಗ ಸುಮ್ಮನೆ ಟ್ರಾಫಿಕ್ ಟೈಮಲ್ಲಿ ನೋ ಎಂಟ್ರಿ ಬೇರೆ, ಸಿಟಿ ಒಳಗೆ ಬಿಡಲ್ಲ ಗಾಡಿನೆಲ್ಲ. ಯಾಕೆ ಬೇಕು ಆಮೇಲೆ ಅಲ್ಲಿ ಹೋಗಿ ಜಾಮ್ ಗೀಮ್ ಆದಾಗ ಪೊಲೀಸ್ನವ್ರು ಬಂದು ಕೈಯ ಕೈ ಅನ್ನೋದು ಅವೆಲ್ಲ ಇದು ಮಾಡೋಕ್ಕಿಂತ ಬೈಪಾಸಲ್ಲಿ ಹೋಗಿ ಬೈಪಾಸ್ ಬಂದ್ಬಿಡೋದಷ್ಟೇ. ಬೈಪಾಸ್ ರೋಡ್ ಚೆನ್ನಾಗೈತೆ, ಟ್ರಾಫಿಕ್ಕು ಇರೋಲ್ಲ, ಏನೂ ಇರೋಲ್ಲ.
ಬನ್ನಿ ಹಾಗೆ ನೋಡ್ತಾ ಹೋಗೋಣ. ನಮ್ಮ ಸಬ್ಸ್ಕ್ರೈಬರ್ದು ಒಂದು ಪ್ರಶ್ನೆ ಇದೆ. ಏನಪ್ಪ ಅಂದರೆ, ಸುಮಾರು ಪ್ರಶ್ನೆಗಳು ಪೆಂಡಿಂಗ್ ಆಗ್ಬಿಟ್ಟವೆ. ಅದ್ರಾಗ ಒಂದು ಪ್ರಶ್ನೆಗೆ ಒಂದು ಈ ವಿಡಿಯೋದಲ್ಲಿ ಉತ್ತರ ಕೊಟ್ಬಿಡೋಣ. ಪ್ರಶ್ನೆ ಏನಪ್ಪ ಅಂದರೆ, ಪ್ರಶ್ನೆ ನೋಡಿ ಬ್ರದರ್, ಸಿಕ್ಸ್ ವೀಲ್ ಕ್ಯಾಂಟ್ರ್ ಮತ್ತು ಸಿಕ್ಸ್ ವೀಲ್ ಲಾರಿಗೂ ಏನು ಡಿಫ್ರೆನ್ಸ್ ಬರುತ್ತೆ ಬ್ರದರ್? ಎರಡೂ ಸೇಮ್ ಪಾಸಿಂಗ್ ಬರುತ್ತಾ? ಮತ್ತು ಸಿಕ್ಸ್ ವೀಲ್ ಲಾರಿ ಲಾರಿಯಲ್ಲಿ ಕಬ್ಬು ಮತ್ತು ಗೊಬ್ಬರ ಮಾತ್ರ ಹೊಡಿತಾರೆ, ಟ್ರಾನ್ಸ್ಪೋರ್ಟ್ ಲೈನ್ ಹೊಡಿ ಓಡಿಸೋಕ್ಕೆ ಆಗಲ್ವಾ? ಮತ್ತು ಸಿಕ್ಸ್ ವೀಲ್ ಲಾರಿ ಓಡಿಸೋದು ಓಡಿಸೋದು ಓಡಿಸೋ ಸಿಕ್ಸ್ ವೀಲ್ ಲಾರಿ ಹೊಸದು ಮಾಡಬೇಕು ಅಂದರೆ ಕ್ಯಾಂಟ್ರ್ ಚಾಸಿ ತಗೊಂಡು ಲಾರಿ ಬಾಡಿ ಮಾಡಿಸಬೇಕಾ ಬ್ರದರ್ ಅಂತ ಪ್ರಶ್ನೆ ಕೇಳಿದ್ರ. ಬ್ರದರ್, ಸಿಕ್ಸ್ ವೀಲ್ ಲಾರಿಗೂ ಮತ್ತು ಸಿಕ್ಸ್ ವೀಲ್ ಕ್ಯಾಂಟ್ರಿಗೂ ಡಿಫ್ರೆನ್ಸ್ ಏನು ಬರುತ್ತೆ ಅಂದರೆ, ಕೆಲವೊಂದು ಗಾಡಿಗಳಲ್ಲಿ ಪಾಸಿಂಗ್ ಡಿಫ್ರೆನ್ಸ್ ಬರುತ್ತೆ. ಸಿಕ್ಸ್ ವೀಲ್ ಕ್ಯಾಂಟ್ರಲ್ಲಿ ಒಂಬತ್ತು ಟನ್ನು, ಎಂಟು ಟನ್ನು, ಹತ್ತು ಟನ್ನು, ಹನ್ನೆರಡುವರೆ ಟನ್ ಈ ಥರ ಪಾಸಿಂಗ್ ಬರುತ್ತೆ. ಆದರೆ ಸಿಕ್ಸ್ ವೀಲ್ ಲಾರಿಯಲ್ಲಿ ಸೇಮ್ ಪಾಸಿಂಗು ಹನ್ನೆರಡುವರೆ ಟನ್ ಪಾಸಿಂಗ್ ಬರುತ್ತೆ ಸಿಕ್ಸ್ ವೀಲ್ ಲಾರಿಗೆ. ಮತ್ತು ಸಿಕ್ಸ್ ವೀಲ್ ಲಾರಿಗೆ ಬಂದು ಮೈಲೇಜ್ ಕಡಿಮೆ, ಕ್ಯಾಂಟ್ರಲ್ಲಿ ಸ್ವಲ್ಪ ಮೈಲೇಜ್ ಜಾಸ್ತಿ ಬರುತ್ತೆ. ಕ್ಯಾಂಟ್ರಲ್ಲಿ ನಾಲ್ಕೂವರೆ, ಐದು, ಐದೂವರೆ, ಆರು, ಆರು ತನಕ ಬರುತ್ತೆ ಸಿಕ್ಸ್ ವೀಲ್ ಕ್ಯಾಂಟ್ರಲ್ಲಿ. ಆದರೆ ಲಾರಿಯಲ್ಲಿ ನಾಲ್ಕು, ನಾಲ್ಕೂವರೆ ಲಾಸ್ಟು ಸಿಕ್ಸ್ ವೀಲ್ ಲಾರಿಯಲ್ಲಿ ನಾಲ್ಕೂವರೆ, ಐದು. ಮತ್ತು ಕಬ್ಬು ಗೊಬ್ಬರ ಏನಕ್ಕೆ ಲಾರಿಯಲ್ಲಿ ಹೊಡಿತಾರೆ ಅಂದರೆ, ಲಾ ಕ್ಯಾಂಟ್ರ್ ಬಾಡಿಯಿಂದ ಸ್ಟೀಲ್ ಬಾಡಿ ಬರ್ತಾ ಅದು ಅಷ್ಟೊಂದು ಸ್ಟ್ರಾಂಗ್ ಇರೋಲ್ಲ, ಕಬ್ಬಿಗೆಲ್ಲ ಓಪನ್ ಆಗಿಬಿಡ್ತೈತೆ, ಕಬ್ಬೆಲ್ಲ ಹೊಡೆಯೋಕ್ಕಾಗಲ್ಲ. ಆಮೇಲೆ ಗೊಬ್ಬರನೂ ಅಷ್ಟೇ. ಲಾರಿಲಿ ಏನು ಹೊಡಿತಾರೆ ಅಂದರೆ ಸ್ಟ ವುಡ್ ಬಾಡಿ ಇರ್ತೈತೆ, ಆ್ಯಂಗಲ್ಗಳೆಲ್ಲ ಇರ್ತವೆ, ಸ್ಟ್ರಾಂಗ್ ಇರ್ತೈತೆ. ಮತ್ತು ಕ್ಯಾಬಿನು ಬಾಡಿ ಎರಡು ಒಂದೇ ಅಟ್ಯಾಚ್ ಇರ್ತೈತೆ, ಅದರಿಂದ ಏನು ಸಮಸ್ಯೆ ಆಗಲ್ಲ. ಇದು ಕ್ಯಾಂಟ್ರದ್ದು ಏನಾದ್ರು ಕ್ಯಾಬಿನ್ ಸಪ್ರೇಟು ಬಾಡಿ ಸಪ್ರೇಟ್ ಇರ್ತೈತಲ್ಲ, ಶೇಕ್ ಆಗುತ್ತೆ, ಬಾಡಿ ಸಿಕ್ಕಾಪಟ್ಟೆ ಶೇಕ್ ಆಗುತ್ತೆ. ಹಂಗಾಗಿ ಅದನ್ನು ಯಾರು ಕಬ್ಬು ಗೊಬ್ಬರ ಮತ್ತು ಕ್ಯಾಂಟ್ರ್ ಗಾಡಿಯಲ್ಲಿ ತುಂಬಲ್ಲ, ಅದೇನಿದ್ರು ಲಾರಿ ಬಾಡಿನೇ ಬೇಕು ಅದಕ್ಕೆ. ಆಮೇಲೆ ಹೊಸ ಗಾಡಿ ಹೊಸ ಗಾಡಿ ತಗೊಂಡು ಕ್ಯಾಂಟ್ರ್ ಇದು ಲಾರಿ ತಗೋಬೇಕಂದ್ರೆ ಹೊಸ ಚಾರ್ಸಿ ಕ್ಯಾಂಟ್ರ್ ಚಾರ್ಸಿ ತಗೊಂಡು ಇದು ಮಾಡ್ಬೇಕಂತ ಏನು ಪ್ರಶ್ನೆ ಕೇಳಿದ್ರಲ್ಲ, ಇಲ್ಲ ಬ್ರದರ್, ಲಾರಿಗೆ ಸಪ್ರೇಟ್ ಚಾರ್ಸಿ ಬರುತ್ತೆ, ಕ್ಯಾಂಟ್ರಿಗೆ ಸಪ್ರೇಟ್ ಚಾರ್ಸಿ ಬರುತ್ತೆ. ಆಮೇಲೆ ಇವಾಗ ಏನು ಮಾಡಿದಾರಪ್ಪ ಅಂದರೆ ಹನ್ನೆರಡುವರೆ ಟನ್ ಪಾಸಿಂಗ್ ಗಾಡಿ ಬಿಟ್ಟಿದ್ದಾರೆ, ಲಾರಿನೇ ಲಾರಿನೇ ಕ್ಯಾಂಟ್ರ್ ಟೈಪಲ್ಲಿ ಬಿಟ್ಟಿದ್ದಾರೆ. ಈಗ ಭಾರತ್ ಬೆನ್ಸು ನೈನ್ಟೀನ್ ಸೆವೆಂಟೀನ್ ಬರುತ್ತೆ, ಮತ್ತು ಅಲ್ಲಿ ಇದರಲ್ಲಿ ಇ ಕಾಮರ್ಟಲ್ಲಿ ಬೇರೆ ಬಂದಿದೆ, ಟಾಟಾದಲ್ಲೂ ಬೆನ್ಸಲ್ಲೂ ಬಂದಿದೆ, ಐಷರಲ್ಲೂ ಬಂದಿದೆ. ಹನ್ನೆರಡುವರೆ ಟನ್ ಪಾಸಿಂಗು, ಟೆನ್ ಬೋಲ್ಟ್ ಗಾಡಿಗಳೆಲ್ಲ ಬರ್ತಾವಲ್ಲ, ಇವೆಲ್ಲ ಲಾರಿ ಚಾರ್ಸಿನೇ ಕ್ಯಾಂಟ್ರ್ ಕ್ಯಾಬಿನ್ ಕಟ್ ಬಿಟ್ಟಿದ್ದಾರೆ. ನಿಮಗೆ ಚಾರ್ಸಿ ಬೇಕಂದರೆ ಖಾಲಿ ಚಾರ್ಸಿನೇ ಕೊಡ್ತಾರೆ, ಇಲ್ಲ ನನಗೆ ಕ್ಯಾಬಿನು ಇತ್ತು ಚಾರ್ಸಿ ಬೇಕು ಅಂದರೆ ಚಾರ್ಸಿ ಕ್ಯಾಬಿನ್ ಬಾಡಿ ಇರೋದು ಕೊಡ್ತಾರೆ. ಚಾರ್ಸಿ ತಗೊಂಡು ಬಾಡಿ ಕಟ್ಸ್ಕೊಬೋದು, ಇಲ್ಲಾಂದರೆ ಕ್ಯಾಬಿನ್ ಇರೋದು ತಗೊಂಡ್ರೆ ಇದು ಮಾಡ್ಕೊಬೋದು. Ten ten bolt wheel ten size tyre ten wheel bolt ಬರುತ್ತಲ್ಲ, ಅವೆಲ್ಲ ಲಾರಿ ಚಾರ್ಸಿಗಳೇ, ಅವೆಲ್ಲ ಸಪ್ರೇಟ್ ಏನು ಬರಲ್ಲ, ಅವೆಲ್ಲ ಲಾರಿ ಚಾರ್ಸಿಗಳೇ. ಮೈಲೇಜು ನಾಲ್ಕೂವರೆಯಿಂದ ಐದು ಬರ್ತೈತೆ ಅಷ್ಟೇ ಕ್ಯಾಂಟ್ರ್ ಗಾಡಿಗಳಲ್ಲಿ. ಕ್ಯಾಂಟ್ರಲ್ಲಂತೂ ತುಂಬ ವಿಧ, ಎಂಟು ಏಳು ಟನ್ನಿಂದ ಹಿಡಿದು ಹನ್ನೆರಡುವರೆ ಟನ್ವರೆಗೂ ಬಿಟ್ಟಿದ್ದಾನೆ ಕ್ಯಾಂಟ್ರ್ ಕ್ಯಾಬಿನ್ ಮಾತ್ರ ಹಾಕ್ಕೊಂಡು. ಲಾರಿಯಲ್ಲಿ ಮಾತ್ರ ಸಿಕ್ಸ್ ವೀಲ್ ಲಾರಿಯಲ್ಲಿ ಮಾತ್ರ ಫಸ್ಟು ಸ್ಟಾರ್ಟಿಂಗು ಹತ್ತು ಟನ್ ಪಾಸಿಂಗ್ ಇತ್ತು, ಇವಾಗ ಒಂದು ಎರಡೂವರೆ ಟನ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಹನ್ನೆರಡೂವರೆ ಟನ್ ಪಾಸಿಂಗು. ಮಾರ್ಕೆಟ್ ಲೋಡ್ ಏನು ಕೊಡೋಕ್ಕಾಗಲ್ಲಪ್ಪ ಅಂದರೆ ಮೈಲೇಜ್ ಬರಲ್ಲ, ಅದು ಲಾರಿ ಕ್ಯಾಂಟ್ರ್ ಮೈಲೇಜ್ ಬರುತ್ತೆ ಇಷ್ಟೇ. ಹಂಗಾಗಿ ಮಾರ್ಕೆಟ್ ಲೋಡ್ಗಳು ಹೊಡೆಯಲ್ಲ. ಮಾರ್ಕೆಟ್ ಲೋಡಲ್ಲಿ ಬಾಡಿಗೆ ಎಲ್ಲ ಸಿಕ್ಕಾಪಟ್ಟೆ ಕಡಿಮೆ ಇರ್ತೈತೆ, ಮೈಲೇಜ್ ಬರಲಿಲ್ಲ ಅಂದರೆ ವೇಸ್ಟ್ ಆ ಗಾಡಿಗಳು, ಹಂಗಾಗಿ ಹೊಡೆಯಲ್ಲ. ಕಬ್ಬು ಮತ್ತು ಗೊಬ್ಬರ ಹೊಡೆಯೋಕ್ಕಷ್ಟೇ ಜಾಸ್ತಿ ಯೂಸ್ ಮಾಡ್ತಾರೆ ಸಿಕ್ಸ್ ವೀಲಲ್ಲಿ. ಕೆಲವೊಂದು ಕಡೆ ಈಗ ಹಾಸನದಲ್ಲಿ, ಶಿವಮೊಗ್ಗದಲ್ಲಿ ಸಿಕ್ಸ್ ವೀಲ್ ಯೂಸ್ ಮಾಡಿ, ಶಿವಮೊಗ್ಗದಲ್ಲೂ ಕಡಿಮೆ ಮಾಡಿದ್ದಾರೆ ಇವಾಗೆಲ್ಲ. ಹಾಸನದಲ್ಲಿ ಇನ್ನೂ ಗೊಬ್ಬರ ಹೊಡೆಯೋರೆಲ್ಲ ಸಿಕ್ಸ್ ವೀಲ್ ಯೂಸ್ ಮಾಡ್ತಾಯಿದ್ದಾರೆ ಹಳಬ್ರೆಲ್ಲ. ಈಗೆಲ್ಲ ಸಿಕ್ಸ್ ವೀಲ್ ಆಲ್ಮೋಸ್ಟ್ ಆಲ್ ಒಂದು ಸೆವೆಂಟಿ ಪರ್ಸೆಂಟ್ ಕಡಿಮೆ ಆಗ್ತಾ ಬರ್ತೈತೆ ಸಿಕ್ಸ್ ವೀಲ್ ಗಾಡಿಗಳು, ಯಾರು ಯೂಸ್ ಮಾಡ್ತಾ ಇಲ್ಲ. ಯಾಕಂದರೆ ಅದು ಮೈಲೇಜ್ ಬರಲ್ಲ, ಎಲ್ಲ ಸಮಸ್ಯೆಗಳು ಅಂತೇಳಿ ಸಿಕ್ಸ್ ವೀಲ್ ಯಾರು ಯೂಸ್ ಮಾಡ್ತಾ ಇಲ್ಲ ಇವಾಗೆಲ್ಲ. ಕೆಲವು ಕಡೆ ಯೂಸ್ ಮಾಡ್ತಾವ್ರಷ್ಟೇ, ಕೆಲವೊಂದು ಕಡೆ ಬೆರಳೆಣಿಕೆ ಅಷ್ಟೇ. ಇವಾಗ ಬಿಜಾಪುರ, ಗುಲ್ಬರ್ಗ ಎಲ್ಲ ಹೋಗ್ಬಿಟ್ರೆ ಪೂರ್ತಿ ಕ್ಯಾಂಟ್ರೆ, ಸಿಕ್ಸ್ ವೀಲ್ ಕಣ್ಣಿಗೆ ಕಾಣಲ್ಲ, ಆ ಥರ ಸಮಸ್ಯೆ. ಬೆಳಗಾಮಲ್ಲೂ ಅಷ್ಟೇ ಸಿಕ್ಸ್ ವೀಲ್ ಕಣ್ಣಿಗೆ ಕಾಣಲ್ಲ, ಯಾವ ಎಲ್ಲೋ ಒಂದೊಂದು ಹೊಡಿಕ ಮಡಿಕೊಂಡಿರೋರು ಅಷ್ಟೇ. ನಮ್ಮ ಬೆಂಗಳೂರಲ್ಲಿ ಬಂದು ನೋಡಿದ್ರೆ ಒಂದು ಸ್ವಲ್ಪ ಕಡಿಮೆ, ಗೂಡ್ಸೆಟ್ಟಲ್ಲಿ ಲೋಕಲ್ ಹೊಡೆಯೋರು, ಆಗಿನ ಗೊಬ್ಬರ ಹೊಡೆಯೋರು, ಅವ್ರು ಇವರು ಅಷ್ಟೇ, ಲೋಕಲ್ ಹೊಡೆಯೋರು ಅಷ್ಟೇ ಮಡಿಕೊಂಡವ್ರೆ ಅಷ್ಟೇ. ಅದು ಬಿಟ್ಟರೆ ಬೇರೆಲ್ಲೂ ನಿಮಗೆ ಸಿಕ್ಸ್ ವೀಲ್ ಸಿಗಲ್ಲ. ಬನ್ನಿ, ಅರ್ಥ ಆಯಿತು ಅಂದ್ಕೊಂಡು ಹೇಳಿದ್ದೀನಿ, ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ ಬ್ರದರ್, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ಇನ್ನೇನು ಪುತ್ತೂರು ಹತ್ರ ಹತ್ರ ಬಂದ್ವಿ. ಇಲ್ಲೊಂದು ಬೈಪಾಸ್ ಇತ್ತು ಮುಂಚೆ, ಹಂಗೆ ಹೋಗ್ಬೋದಿತ್ತು. ಅಂದರೆ ಅಲ್ಲಿ ನಮ್ಮ ಗಾಡಿ ಸ್ವಲ್ಪ ಕಷ್ಟ. ಟ್ವೆಲ್ ವೀಲು ಯಾವತ್ತೂ ನಾನು ಟ್ವೆಲ್ ವೀಲಲ್ಲಿ ಆ ರೋಡಲ್ಲಿ ಹೋಗಿಲ್ಲ. ಯಾವಾಗಲೂ ಏನು ಮಾಡ್ಬಿಡ್ತಿದ್ದೆ, ಸಿಟಿ ಒಳಗೆ ಹೋಗಿ ಹೋಗ್ಬಿಡ್ತಿದ್ದೆ. ಎರಡು ಬೈಪಾಸ್ ಬರುತ್ತೆ ಈಗ ಪುತ್ತೂರಿಂದ ಈ ಕಡೆ ಲೆಫ್ಟ್ ಹೊಡೆದ್ರೆ ಡೈರೆಕ್ಟ್ ಬಸ್ ಸ್ಟ್ಯಾಂಡೆಲ್ಲ ಬಿಟ್ಟು ಮುಂದೆ ಒಂದು ಬರುತ್ತೆ, ಅಲ್ಲಿನೂ ಹೋಗ್ಬೋದು. ಇಲ್ಲ ಅಂದರೆ ಪುತ್ತೂರು ಸಿಟಿ ಎಂಟ್ರೆನ್ಸಲ್ಲಿ ರೈಟಿಗೆ ಹೊಡೆದು ಸೀದಾ ಮಂಗಳೂರು ಮೈಸೂರು ರೋಡ್ ಬರುತ್ತೆ, ಆ ರೋಡ್ ಹಿಡ್ಕೊಂಡು ಹೋಗ್ಬೋದು. ಸು ಸುಳ್ಯ ರೋಡು. ನಾನೀಗ ಅದೇ ರೂಟಲ್ಲಿ ಹೋಗೋದು, ಈ ರೂಟಲ್ಲಿ ಹೋಗಲ್ಲ. ಈ ರೂಟಲ್ಲಿ ಹೋಗಿಲ್ಲ, ಹೋಗಿದ್ರೆ ಯಾವತ್ತಾರು ಹೋಗಿದ್ರೆ ಹೋಗ್ಬೋದಿತ್ತು, ಯಾವತ್ತೂ ಹೋಗಿಲ್ಲ. ಹಂಗಾಗಿ ನಾವು ಮಾಮೂಲಿ ಇದು ರೋಡಲ್ಲೇ ಹೋಗ್ಬಿಡೋಣ. ತುಂಬ ತುಂಬ ವರ್ಷ ಬೇರೆ ಆಯಿತು ನಾನು ಪುತ್ತೂರಿಗೆ ಬಂದು. ಪುತ್ತೂರು ಬರೋದು ಭಾಳ ಕಡಿಮೆ, ಈ ಕಡೆ ಎಲ್ಲ ಲೋಡ್ಗಳು ಆಗಲ್ಲ ನಮ್ಮ ಗಾಡಿಗಳಿಗೆ. ಆ ಡ್ರಿಂಕ್ಸ್ ಇರೋದ್ರಿಂದ ತುಂಬ್ಕೊಂಡು ಈ ಕಡೆ ಬಂದಿರೋದು. ಗ್ರಾನೈಟ್ ಅವಾಗ ಹೊಡಿತಿದ್ವಿ ಮುಂಚೆ, ಈ ನಡುವೆ ಯಾಕೋ ಗ್ರಾನೈಟ್ ಲೋಡ್ ಸಿಗ್ತಾ ಇಲ್ಲ ಪುತ್ತೂರಿಗೆ. ಬೇರೆ ಗಾಡಿಗಳೆಲ್ಲ ಸೇರ್ಕೊಂಬಿಟ್ಟಿದ್ದಾವೆ, ನಮ್ಮ ಗಾಡಿಗಳಿಗೆಲ್ಲ ಲೋಡ್ಗಳು ಸಿಗೋದೇ ಇಲ್ಲ ಅಂತೈತೆ. ನೋಡಿ, ಇದು ಒಂದು ದೊಡ್ಡ ಅಪ್ಪು ಪುತ್ತೂರಿಗೆ ಬರ್ಬೇಕಾದ್ರೆ, ಇದು ಒಂದು ದೊಡ್ಡ ಅಪ್ಪು. ಬನ್ನಿ, ಎದುರು ಬಿಸಿಲಿರೋದ್ರಿಂದ ಒಂದು ಸ್ವಲ್ಪ ಬ್ಲರ್ ಬ್ಲರಾಗಿ ಕಾಣ್ತೈತೆ. ಮುಂದೆ ಹಾಗೆ ಹೋಗಿ ನೋಡೋಣ, ಇವೆಲ್ಲ ಅಪ್ಪಲ್ಲಿ ಹತ್ಬಿಟ್ಟು ಮುಂದೆ ಹೋಗಿ ನೋಡೋಣ. ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಪುತ್ತೂರು ಎಂಟ್ರಿ ಆಗಿದ್ದೀನಿ. ಪುತ್ತೂರಲ್ಲಿ ಏನೋ ವಿಶೇಷ ಇರಂಗಿದೆ ನೋಡಿ, ಎಲ್ಲ ಏನೇನೋ ಹಾಕ್ಬಿಟ್ಟಿದ್ದಾರೆ. ಇಲ್ಲಿಂದ ನಮ್ಮದು ಇನ್ನೂ ಹೆಚ್ಚು ಕಮ್ಮಿ ಬೈಪಾಸ್ ಎಲ್ಲ ಸೇರಿ ಒಂದು ಆರು ಏಳು ಕಿಲೋಮೀಟ್ರ್ ಏನೋ ಹೋಗ್ಬೇಕಾಗತ್ತೆ. ಸಿಟಿ ಒಳಗೆ ಹೋದರೆ ಇನ್ನೊಂದು ಮೂರು ಕಿಲೋಮೀಟ್ರಲ್ಲಿ ಲೋಡಿಂಗ್ ಪಾಯಿಂಟ್ ಸಿಗೋದು. ನಾನು ಬೈಪಾಸಲ್ಲಿ ಹೋಗೋದ್ರಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ.
ಬನ್ನಿ, ಏನು ಮಾಡೋಕ್ಕಾಗಲ್ಲ, ಆರಾಮಾಗಿ ಲೇಟಾಗಿ ಬಂದಮೇಲೆ ಬೈಪಾಸಲ್ಲೇ ಹೋಗ್ಬೇಕು. ಸಿಟಿ ಒಳಗೆಲ್ಲ ನೋಡಿ, ಇಲ್ಲೇ ನೋಡಿ ಆಟೋಗಳು ಟ್ರಾಫಿಕ್ಗಳೆಲ್ಲ ನೋಡಿ ಹೆಂಗಾಗ್ತಾ ನೋಡಿದ್ರಾ ನೋಡಿ, ಸಡನ್ನಾಗಿ ಬ್ರೇಕ್ ಹೊಡೆದು ನಿಲ್ಲಿಸ್ಬಿಡ್ತಾರೆ, ಈ ಥರ ಎಲ್ಲ ಮಾಡ್ತಾರೆ. ಹಂಗಾಗಿ ಏನು ಮಾಡೋದು, ನಾವು ಡೈರೆಕ್ಟ್ ಸಿಟಿ ಒಳಗೆ ಹೋಗೋದು, ಅದು ಬೈಪಾಸಲ್ಲಿ ಹೋಗೋದು ಬೆಟ್ರು. ಸಿಟಿ ಒಳಗೆ ಹೋಗೋಕೆ ಹೋಗ್ಬಾರ್ದು, ಸಮಸ್ಯೆ ಇಲ್ದಂಗೆ ಹೋಗ್ಬಿಡ್ತೈತೆ ಬೈಪಾಸಲ್ಲಿ. ಬೈಪಾಸಲ್ಲೂ ಸ್ವಲ್ಪ ಈ ನಡುವೆ ಟ್ರಾಫಿಕ್ ಜಾಸ್ತಿ ಆಗಿರಂಗೆ ಇರ್ಬೇಕು, ಯಾಕಂದರೆ ಜನ ಜಾಸ್ತಿ ಆದಂಗೆ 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 ಟ್ರಾಫಿಕ್ ಜಾಸ್ತಿ ಆಗ್ತಾ ಇರ್ತದೆ, ವೆಹಿಕಲ್ಗಳು ಜಾಸ್ತಿ ಆದಂಗೆ ಆದಂಗೆ. ನೋಡಿ ಟರ್ನಿಂಗಲ್ಲಿ ಹೆಂಗೆ ಬಂದ್ಬಿಡ್ತಾರೆ, ಹಿಂದೆ ಮುಂದೆ ನೋಡಲ್ಲ, ಬರೀ ನುಗ್ಗೋದಷ್ಟೇ ಗೊತ್ತು. ಬನ್ನಿ, ಅಲ್ಲೇ ಇನ್ನೇನು ಪುತ್ತೂರಂತೂ ಎಂಟ್ರಿ ಆಯಿತು, ಹೋಗೋಣ. ಡ್ರಿಂಕ್ಸ್ ಲೋಡ್ ಎಷ್ಟೊತ್ತು ಖಾಲಿ ಆಗುತ್ತಂತ ಹೋಗಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಒಂದು ಎರಡು ಮೂರು ಅವರ್ ಮಲಿಕೊಂಡ್ರೆ ಎರಡು ಮೂರು ಅವರ್ ಮಲಿಕೊಂಡ್ರೆ ಆರಾಮಾಗಿ ಸಂಜೆ ಖಾಲಿ ಮಾಡ್ತಾರೆ. ಇವತ್ತಂತೂ ಲೋಡ್ ಮಾಡೋಕ್ಕಂತೂ ಆಗಲ್ಲ, ಡ್ರಿಂಕ್ಸ್ ತುಂಬಿ ಎಲ್ಲಿಗೆ ಹೋದರೂ ಡ್ರಿಂಕ್ಸ್ ಖಾಲಿ ಮಾಡಿದ್ರೆ ಲೋಡ್ ಮಾಡೋಕ್ಕಂತೂ ಆಗಲ್ಲ. ಕಾರಣ ಇಷ್ಟೇ, ಏನಪ್ಪ ಅಂದರೆ ಗಾಡಿ ಖಾಲಿ ಮಾಡೋದು ಮಧ್ಯಾಹ್ನ ಮೇಲೇ, ಬೆಳಗ್ಗೆ ಖಾಲಿ ಮಾಡಲ್ಲ. ಮುಂಚೆ ಒಂದು ಟೈಮಲ್ಲಿ ಏನು ಮಾಡೋರು, ಬೆಳಗ್ಗೆ ಬಂದ ಕೂಡಲೇ ಹನ್ನೆರಡು ಗಂಟೆವರೆಗೂ ಗಾಡಿ ಖಾಲಿ ಮಾಡೋರು, ಹನ್ನೆರಡು ಹನ್ನೆರಡುವರೆವರೆಗೂ ಗಾಡಿ ಖಾಲಿ ಮಾಡಿ ಆಮೇಲೆ ಲೋಡಿಂಗ್ ಸ್ಟಾರ್ಟ್ ಮಾಡೋರು. ಲೋಡಿಂಗ್ ಆಮೇಲೆ ಮಧ್ಯಾಹ್ನ ಮೇಲೆ ಗಾಡಿನೇ ಖಾಲಿ ಮಾಡ್ತಿರಲಿಲ್ಲ. ಇವಾಗಲ್ಲ, ಹಂಗೆಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಇವಾಗ ಬೆಳಗ್ಗೆವರೆಗೂ ಲೋಡಿಂಗು, ಮಧ್ಯಾಹ್ನ ಮೇಲೆ ಅನ್ಲೋಡಿಂಗು, ಆ ಥರ ಮಾಡಿಬಿಟ್ಟಿದ್ದಾರೆ. ಬನ್ನಿ ನೋಡಿ, ಇಲ್ಲಿ ರೈಟ್ಗೆ ಹೋಗ್ಬೇಕು. ನೋಡಿ ಬಸ್ ಹೋಗುತ್ತಲ್ಲ, ಸೀದಾ ಹೋದರೆ ಸಿಟಿ ಒಳಗೆ ಹೋಗುತ್ತೆ, ನಾವು ಇಲ್ಲಿ ರೈಟ್ಗೆ ಹೋಗ್ಬೇಕು. ಇಲ್ಲಿ ರೈಟ್ಗೆ ಹೋಗಿ ಇದು ಒನ್ ವೇ ಮಾಡೋರು ಏನೋ ಗೊತ್ತಿಲ್ಲ ನನಗಂತೂ, ತುಂಬ ದಿವಸ ಆಯ್ತು ಬಂದು. ಏನಪ್ಪ ನಾವಂತೂ ನುಗ್ಗದು ನುಗ್ಬಿಟ್ಟಿದ್ದೀನಿ, ಏನಾಗುತ್ತೋ ನೋಡೋಣ ಬರ್ರಿ. ಅದು ಒನ್ ವೇ ಇತ್ತದು, ಸೀದಾ ಹೋಯ್ತಲ್ಲ ಅದು, ಆ ಕಡೆ ಬಸ್ ಹೋಯ್ತಲ್ಲ ಅದು ಒನ್ ವೇ, ಆ ಆಪೋಸಿಟ್ ಗಾಡಿ ಬರೋಲ್ಲ. ಆಪೋಸಿಟ್ ಬರೋರು ಇಲ್ಲ ಹಸಿ ಬರಬೇಕಾಯ್ತು. ತುಂಬ ದಿವಸ ಆಯ್ತಲ್ಲ, ಕೆಲವೊಂದು ರೋಡ್ಗಳು ಏನು ಮಾಡಿಬಿಡ್ತವೆ, ಕನ್ಫ್ಯೂಷನ್ ಆಗಿಬಿಡ್ತವೆ. ಅಂದರೆ ಒನ್ ವೇ ಪನ್ ವೇ ಮಾಡಿದರೆ ಗೊತ್ತಾಗಲ್ಲ. ರೋಡ್ಗಂತೂ ಕನ್ಫ್ಯೂಷನ್ ಆಗಲ್ಲ, ಯಾಕಂದರೆ ತುಂಬಾ ತುಂಬ ಸಲ ಬಂದಿದ್ದೀನಿ ಪುತ್ತೂರು. ನಮಗೆ ಒಂದು ಒಂದು ಟೈಮಲ್ಲಿ ಸಿಕ್ಸ್ ವೀಲ್ ಇದ್ದಾಗ, ಕ್ಯಾಂಟ್ರ್ ಇದ್ದಾಗ ರೆಗ್ಯುಲರ್ ಪುತ್ತೂರೇ, ರೆಗ್ಯುಲರ್ ವಾರಕ್ಕೆ ಒಂದ್ಸಲ ಆದರೂ ಪುತ್ತೂರು ಬರ್ತಾಯಿದ್ವಿ ರೆಗ್ಯುಲರಾಗಿ. ಹಂಗಾಗಿ ನಮಗೆ ಪುತ್ತೂರು ದಾರಿ ಏನು ಮಿಸ್ ಆಗಲ್ಲ. ಏನಪ್ಪ ಅಂತಂದರೆ ಒನ್ ವೇ ಗಿನ್ ವೇ ಏನಾರು ಮಾಡಿದರೆ ಗೊತ್ತಾಗಲ್ಲ ಅಷ್ಟೇ. ಅದಕ್ಕೋಸ್ಕರ ನಾನು ಏನು ಮಾಡ್ತಿರೋದು, ಬೈಪಾಸಲ್ಲೇ ಹೋಗೋಣ ಅಂತೇಳಿ ಬೈಪಾಸಲ್ಲೇ ಹೋಗ್ತಾ ಇರೋದು. ಬನ್ನಿ, ಈಗ ಮುಂದೆ ಹೋದರೆ ಮತ್ತೆ ಹೈವೇ ಸಿಗುತ್ತೆ. ಹೈವೇ ಅಂದರೆ ಮಂಗಳೂರು ಟು ಮೈಸೂರು ಹೈವೇ ಸಿಗುತ್ತೆ. ಹೈವೇ ಲೆಫ್ಟ್ ಹೊಡೆದ್ಬಿಟ್ರೆ ಒಂದೇ ರೋಡು, ರೈಟ್ಗೆ ಹೋದರೆ ಮಂಗಳೂರು ಕಡೆ ಹೋಗುತ್ತೆ, ಆ ರೋಡ್ ಹೈವೇ ಸಿಗುತ್ತೆ. ಮುಂಚೆ ಇವೆಲ್ಲ ಬಂಕೆಲ್ಲ ಇರಲಿಲ್ಲ, ಇವೆಲ್ಲ ಬಂಕ್ಗಳೆಲ್ಲ ಓಪನ್ ಆಗ್ಬಿಡವೆ. ಶೆಲ್ ಬಂಕು ಇಂಪ್ರೂವ್ ಆಗಿದೆ. ಜನ ಇದೇನಂದಂಗೆ ಜನಸಂಖ್ಯೆ ಜಾಸ್ತಿ ಆದಂಗೆ ಆದಂಗೆ ಆದಾಗೆ ಎಲ್ಲ ಇಂಪ್ರೂವ್ ಜಾಸ್ತಿ ಆಗ್ತಾ ಇರ್ತವೆ. ಜನಗಳಿಗೆ ಸಹ ಇದಾಗಬೇಕಲ್ಲ. ನೋಡಿ, ಇದೇ ಮೇಯ್ನ್ ರೋಡು. ಇದು ಬಂದ್ಬಿಟ್ಟು ಮಾಮೂಲಿ ಮಂಗಳೂರು ಟು ಮೈಸೂರು ಹೈವೇ ಇದು. ಇಲ್ಲಿ ಲೆಫ್ಟ್ ಹೊಡೆದು ಇದು ಬೈಪಾಸು, ಲೆಕ್ಕದಲ್ಲಿ ಪುತ್ತೂರಿಗೆ ಇದೇ ಬೈಪಾಸು. ನಾವು ಮುಂದೆ ಹೋಗಿ ಮತ್ತೆ ಲೆಫ್ಟ್ ಹೊಡ್ಕೊಂಡು ಹೋಗ್ಬೇಕು. ಇದೇ ಬೈಪಾಸ್, ಫುಲ್ ಬೈಪಾಸ್ ಏನು ಹೋಗಂಗಿಲ್ಲ ನಾವು.
ನೋಡಿ ಫ್ರೆಂಡ್ಸ್, ಈ ಸರ್ಕಲಲ್ಲಿ ಸೀದಾ ರೈಟ್ಗೆ ಹೋದಂಗೆ ಹೋಗುತ್ತಲ್ಲ, ಅದು ಹೋದರೆ ಮೈಸೂರಿಗೆ ಹೋಗುತ್ತೆ. ನಾವು ಲೆಫ್ಟ್ ಸಿಟಿ ಕಡೆ ಹೋಗ್ಬೇಕು ಇವಾಗ. ನೋಡಿ, ಲೆಫ್ಟ್ ಹೊಡೆದ್ರೆ ಸಿಟಿ ಕಡೆ ಹೋಗೋ ರೋಡ್ ಇದು. ಮುಂದೆ ಹೋದರೆ ಇನ್ನೊಂದು ದೊಡ್ಡ ಸರ್ಕಲ್ ಬರುತ್ತೆ, ಅಲ್ಲಿ ರೈಟ್ಗೆ ಹೊಡಿಬೇಕು, ಸುಬ್ರಹ್ಮಣ್ಯ ರೋಡ್ ಅಂತೇಳಿ. ಸುಬ್ರಹ್ಮಣ್ಯ ರೋಡಲ್ಲಿ ಒಂದು ಒಂದು ಕಿಲೋಮೀಟ್ರ್ ಹೋದರೆ ಸಿಗುತ್ತೆ ಡ್ರಿಂಕ್ಸ್ ಡಿಪೋ ಮತ್ತು ಕ್ಯಾಂಪೋ ಚಿಗ ಇದು ಕ್ಯಾಂಪ್ಕೋ ಚಾಕ್ಲೇಟ್. ನಮ್ಮ ವೀಲಸ್ ಟ್ರಕ್ ವೆಂಕಟೇಶ್ ಅವ್ರು ತುಂಬ್ತಾ ಇರ್ತಾರಲ್ಲ ರೆಗ್ಯುಲರಾಗಿ, ಅದೇ ಜಾಗ. ಅವ್ರು ಅಲ್ಲೇ ಚಾಕ್ಲೇಟ್ ತುಂಬೋದವರು ಅವ್ರ ಗಾಡಿಯೆಲ್ಲ. ಬನ್ನಿ ಹೋಗೋಣ, ನೋಡೋಣ ಅವ್ರಿಗೆ ಅಲ್ಲಿ ಹೋಗಿ ನಿಲ್ಲಿಸಿ ಫೋನ್ ಮಾಡಿ ನೋಡೋಣ, ಅಲ್ಲೆಲ್ಲಾರು ಇದ್ದರೆ ಸಿಕ್ಕರೆ ಮಾತಾಡಿಸ್ಬೋದು, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಹೊರಗಡೆ ಏನಾರು ಹೋಗಿದ್ದಾರೆ. ಲಾಸ್ಟ್ ಟೈಮ್ ಹೈದ್ರಾಬಾದ್ ಕಡೆ ಹೋಗಿದ್ರು ಅವರು, ಹೈದ್ರಾಬಾದ್ ಕಡೆ ಹೋಗಿದ್ರು, ಬಂದವ್ರೇನೋ ಗೊತ್ತಿಲ್ಲ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು.
ಬನ್ನಿ, ಫೈನಲಾಗಿ ಪುತ್ತೂರಂತೂ ರೀಚ್ ಆಗಿದ್ದೀವಿ. ಈಗ ಅಲ್ಲಿ ಹೋಗಿ ಎಷ್ಟು ಗಾಡಿ ಇದ್ದಾವೆ ಏನಂತ ಸೀರಿಯಲ್ ಹಾಕ್ಬಿಟ್ಟು, ಎಷ್ಟು ಗಾಡಿ ಇದ್ರೂ ಗಾಡಿ ಅಂತೂ ಖಾಲಿ ಆಗುತ್ತೆ. ಆರ್ಡ್ರಿಂಗ್ಸ್ದು ಗಾಡಿ ಇಲ್ವಂತೆ. ಯಾಕಂದರೆ ಕೇಳಿ ಕನ್ಫರ್ಮ್ ಮಾಡ್ಕೊಂಡೇ ಬಂದಿರೋದು. ನಮ್ಮ ಫ್ರೆಂಡ್ ಗಾಡಿ ಒಂದು ಕ್ಯಾಂಟ್ರ್ ಗಾಡಿ ಇತ್ತು ಅಲ್ಲೇ. ಅವ್ರಿಗೆ ಫೋನ್ ರೆಗ್ಯುಲರಾಗಿ ಅದೇ ರೂಟ್ ಹೊಡೆಯಲ್ಲ, ಅವ್ರಿಗೆ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಬಂದಿರೋ, ಲೋಡ್ ಮಾಡ್ಕೊಂಡು ಬಂದಿರೋದು ನಾವು. ಬಿಯರೆಲ್ಲ ತುಂಬ್ತೀವಿ, ಡ್ರಿಂಕ್ಸ್ ತುಂಬ್ತೀವಿ ಅಂದರೆ ಒಂದ್ಸಲಿ ಅಲ್ಲಿ ಯಾರಾದರೂ ಪರಿಚಯದವ್ರು ಇದ್ದರೆ ಅವ್ರ ಹತ್ರ ಕೇಳಿ ಕನ್ಫರ್ಮ್ ಮಾಡ್ಕೊಂಡು ತುಂಬಬೇಕು. ಯಾಕಂದರೆ ಒಂದೊಂದು ಸಲ ಮೂರು ದಿನ, ನಾಲ್ಕು ದಿನ, ಐದು ದಿನ, ವಾರಾನ್ಗಟ್ಲೆ ಆಲ್ಟ್ ಆಗ್ಬಿಡ್ತವೆ, ಜಾಗ ಇಲ್ಲ ಅಂತೇಳಿ. ನಾವೇನು ಮಾಡೋಕ್ಕಾಗಲ್ಲ. ಹಾಗಾಗಿ ಕೇಳ್ಕೊಂಡು ಕನ್ಫರ್ಮ್ ಮಾಡ್ಕೊಂಡೆ ತುಂಬಬೇಕು. ಬನ್ನಿ ನೋಡಿ, ಈ ಸರ್ಕಲ್ ಇದೆಲ್ಲ, ಇಲ್ಲಿ ರೈಟ್ ಹೊಡಿಬೇಕು. ಇದು ಬಂದು ದರ್ಬೆ ಅಂತ ಹೇಳ್ತಾರೆ, ಈ ಏರಿಯಾ ಹೆಸರು ದರ್ಬೆ. ಸೀದಾ ಹೋದರೆ ಪುತ್ತೂರು ಬಸ್ ಸ್ಟ್ಯಾಂಡ್ ಕಡೆ ಹೋಗುತ್ತೆ. ನಾವು ಅದೇ ನೈಟಲ್ಲಿ ಬಂದರೆ ಆ ಕಡೆಯಿಂದ ಬಂದು ಹಿಂಗೆ ಹೋಗ್ಬೋದಿತ್ತು. ಈಗ ಡೇಲ್ ಬಂದಿರೋದ್ರಿಂದ ಹಿಂಗೆ ಸುತ್ತಾಕೊಂಡು ಬಂದಿದ್ದೀವಿ. ಬನ್ನಿ, ಈ ಸರ್ಕಲ್ ರೈಟ್ ಹೊಡೆದೆ ಇಲ್ಲಿಂದ ಒಂದು ಕಿಲೋಮೀಟ್ರ್ ಐತೆ ಪಾಯಿಂಟು ನಮ್ಮದು. ಇದು ಹನುಮಾನ್ ಜಯಂತಿ ಐತಲ್ಲ, ಹಂಗಾಗಿ ಫುಲ್ ಡೆಕೋರೇಷನ್ ಎಲ್ಲ ಮಾಡೋರೆ. ಸದ್ಯದಲ್ಲಿ ಹನುಮಾನ್ ಜಯಂತಿ ಬರುತ್ತೆ, ಹಂಗಾಗಿ ಫುಲ್ ಡೆಕೋರೇಷನ್ ಮಾಡೋರು ಇಲ್ಲೆಲ್ಲ. ಬನ್ನಿ, ಇಲ್ಲಿ ಇನ್ನೇನು ರೈಟ್ ಹೊಡೆದ್ಬಿಟ್ರೆ ಮುಗೀತು ನಮಗೆ. ಇನ್ಯಾವ ಟ್ರಾಫಿಕ್ ಗೀಫಿಕ್ ಏನು ಸಿಗಲ್ಲ. ಡಿಪೋ ಹತ್ರ ಹೋಗಿ ನೋಡೋಣ. ನಾಷ್ಟ ಎಲ್ಲ ಅಲ್ಲೇ ಸಿಗುತ್ತೆ. ನಾಷ್ಟ ಊಟ ತಿಂಡಿಗೆ ಏನು ಸಮಸ್ಯೆ ಇಲ್ಲ ಅಲ್ಲಿ. ಅಲ್ಲಿ ಹೋಗಿ ನೋಡೋಣ ಹಂಗೆ.